ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಶುಕ್ರವಾರ. ಏನಪ್ಪ ಇದು ಬೆಳಬೆಳಗ್ಗೆನೆ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟಿದ್ದೀರಾ ಅಂತ ಅನ್ಕೋತಾ ಇದ್ದೀರಾ? ಸೊ ಏನಪ್ಪ ಇದು ಬೆಳಬೆಳಗ್ಗೆನೆ ಸ್ಯಾರಿ ಉಟ್ಕೊಂಡು ಬ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಸೊ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ. ಸೊ ಅವ್ರ ಮನೇಲಿ ಪೂಜೆಗೆ ಕರೆದಿದ್ರು. ಸೊ ಹಾಗಾಗಿ ಹೋಗೋಣ ಅಂತ ಹೊರಟಿದ್ದೀನಿ. ಬೇಡ ಸುಜಿತ್, ಈಗ ಇನ್ನೂ ಬೇಗನೆ ಹೋಗ್ಬೇಕಾಯ್ತು. ರೋಹಿತ್ ಡ್ರೈವಿಂಗ್ ಕ್ಲಾಸ್ಗೆ ಗಾಡಿ ತೊಗೊಂಡೋಗಿದ್ದ. ಸೊ ಈಗ ಬಂದಿದ್ದಾನೆ. ಸೊ ಇವಾಗ ಹೊರಡೋಣ ಅಂತ ಹೊರಟಿದ್ದೀನಿ. ಇವತ್ತು ಮನೆ ಕ್ಲೀನಿಂಗ್ ಇಲ್ಲ, ಯಾಕೆಂದರೆ ಈ ವಿಂಡೋಸ್ ಏನಿದೆ ಈ ಪ್ರೆಸೆಂಟ್ ಇರೋ ಮನೆದು, ಇದ್ರದ್ದು ಪೇಂಟಿಂಗ್ ನಡೀತಾ ಇದೆ. ಸೊ ಇದೆಲ್ಲ ಮುಗಿದ್ಮೇಲೆ ಸಂಜೆ ಒಂದೇ ಸಲ ಕ್ಲೀನ್ ಮಾಡಿಕೊಂಡು ವಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಜಸ್ಟ್ ಪೂಜೆನ ಮುಗಿಸಿ ಇವಾಗ ಹೊರಡ್ತಾ ಇದ್ದೀನಿ. ಸೊ ಯಾರ ಮನೆಗೆ ಹೋಗ್ತಾ ಇದ್ದೀನಿ, ಏನು ಎತ್ತ ಕತೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಹೀಗೆ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಸೊ ಸ್ವಲ್ಪ ಬ್ಲಾಗ್ ಡಿಲೇ ಆಗ್ತಾ ಇದೆ, ಯಾಕೆಂದರೆ ಕೆಲಸ ವಿಪರೀತ ಇರೋದ್ರಿಂದ ಯಾವುದೇ ಬ್ಲಾಗ್ಸ್ನ ನಾನು ತೊಗೊಳೋದಕ್ಕೆ ಆಗ್ತಾ ಇಲ್ಲ. ಸೊ ಇವರು ಕೂಡ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಬನ್ನಿ, ಯಾರು ಏನು ಎತ್ತ ಏನು ಪೂಜೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಇವಾಗ ಸುಜಿತ್ ನಾನು ಇಬ್ಬರು ಹೋಗ್ತಾ ಇದ್ದೀವಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ಇವತ್ತು ಏನಂತಾರೆ ಚಟ್ನಿ ಅನ್ನ ಮಾಡಿದ್ದೀನಿ. ಬೆಳಗ್ಗೆನೆ ಎಲ್ಲ ತಿಂಡಿ ಮಾಡಿ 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 ಬೇಜಾರಾಗಿ ಚಟ್ನಿ ಅನ್ನ ಮಾಡಿಟ್ಟಿನಿ. ಸೊ ಬನ್ನಿ, ಇವತ್ತು ಹೋಗಿ ಬಂದು ಆಮೇಲೆ ನಾನು ನಿಮಗೆ ಬ್ಲಾಗ್ನ ಶೇರ್ ಮಾಡ್ತೀನಿ. ಅಂದರೆ ಈ ಬ್ಲೌಸ್ ಎಷ್ಟು ಲೂಸ್ ಆಗಿದೆ ಅಂದರೆ, ಎಷ್ಟು ಸಣ್ಣ ಆಗ್ಬಿಟ್ಟಿದ್ದೀನಿ ಅಂದರೆ, ಅದೇ ಮನೆಯವ್ರು ಬೈತಾ ಇದ್ರು, ಇದ್ರ ಮೇಲೆ ಸಣ್ಣ ಆಗಬೇಡ ನೀನು, ಸಾಕು ಸ್ಟಾಪ್ ಮಾಡು ಅಂತ. ಸೊ ವರ್ಕೌಟ್ನ ಯಾವುದೇ ಕಾರಣಕ್ಕೆ ಸ್ಟಾಪ್ ಮಾಡಲ್ಲ. ಸ್ವಲ್ಪ ಲಿಮಿಟಾಗಿ ತಿಂತಿರೋದನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಯಾಕೆಂದರೆ ಗೃಹ ಪ್ರವೇಶದ ಟೈಮಲ್ಲಿ ಸ್ಕಿನ್ ಎಲ್ಲ ಹಾಳಾಗಿ ಚೆನ್ನಾಗಿ ಕಾಣಲಿಲ್ಲ ಅಂದರೆ ಎಲ್ಲರೂ ಬೈತಾರಲ್ವ, ಹಾಗಾಗಿ. ಸೊ ಬನ್ನಿ ಹೋಗಿ ಬರೋಣ. ನೋಡಿ, ಇವತ್ತು ಶುಕ್ರವಾರದ ಪೂಜೆನ ಮುಗಿಸಿ ಇನ್ನು ಕ್ಲೀನಿಂಗ್ ಎಲ್ಲ ಕೆಲಸ ಏನಿಲ್ಲ. ಸೊ ಸಂಜೆ ಮಾಡ್ಕೊಳ್ಳೋಣ ಅಂತ, ಯಾಕೆಂದರೆ ಪೇಂಟ್ ನಡೀತಾ ಇದೆ, ತೋರಿಸ್ತೀನಿ ನಿಮಗೆ ಲಾಸ್ಟ್ನಲ್ಲಿ. ಸೊ ಇದೊಂದು ಸಣ್ಣ ಬ್ಲಾಗ್ ಆಗಿರುತ್ತೆ. ಸೊ ಬಂದೆ ನಾನು ನನ್ನ ಫ್ರೆಂಡ್ ಮನೆಗೆ. ಆ್ಯಕ್ಚುಲಾಗಿ ಇವ್ರ ಹೆಸರು ಬಂದು ಅನಿತಾ ಅಂತ. ನಾನು ಇವರು ತುಂಬ ವರ್ಷಗಳಿಂದ ಫ್ರೆಂಡು. ಸೊ ಇವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲೂ ಕೂಡ ಈಗ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಮೇಯ್ನಾಗಿ ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಭಾಳ ವರ್ಷದಿಂದ ಹೇಳ್ತಾಯಿದ್ರು. ಫೈನಲಾಗಿ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. So dresses, saris, leggings, co-ord set ಈ ಥರದ್ದೆಲ್ಲ ಸುಮಾರು ಡ್ರೆಸ್ಗಳನ್ನ ತಂದಿದ್ದಾರೆ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಇವತ್ತು ಪೂಜೆಗೆ ಇನ್ವೈಟ್ ಮಾಡಿದರು. ಭಾಳ ಸೊ ಬಹಳ ದಿನಗಳಾಯಿತು ಇವ್ರನ್ನ ಮೀಟ್ ಮಾಡಿ. ಅಂದರೆ ನಾನು ಇವ್ರ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದು, ನಂತರ ಬಂದೇ ಇಲ್ಲ. ಲಾಸ್ಟ್ ಟೈಮ್ ಯಾವಾಗಲೂ ಇವ್ರದ್ದು ನಮ್ಮ ಫ್ರೆಂಡ್ ಮನೆದು ಗೃಹ ಪ್ರವೇಶ ಅಂತ ಒಂದು ಹಾಕಿದ್ದೀನಿ ನೋಡಿ, ಅದರಲ್ಲಿ ಇವ್ರನ್ನ ನೋಡ್ಬೋದು. ಸೊ ಅದಾದ ಮಂತ್ ನಂತರ ಇದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಇವರು. ಸೊ ಇವರು ಕ್ಲಾತ್ಸ್ ಎಲ್ಲ ನಿಮಗೆ ಆನ್ಲೈನಲ್ಲೂ ಕೂಡ ಕೊಡ್ತಾ ಇದ್ದಾರೆ, ಬೇಕಿದ್ರೆ ಬುಕ್ಕಿಂಗ್ ಮಾಡ್ಕೋಬೋದು. ಸೊ ಯೂಟ್ಯೂಬ್ ಚಾನಲ್ನಲ್ಲಿ ಶಾರ್ಟ್ ವೀಡಿಯೋನಲ್ಲೆಲ್ಲ ಶೇರ್ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ಸ್ಟಾದಲ್ಲೂ ಕೂಡ ಇವ್ರದ್ದು ಖುಷಿ ಕಲೆಕ್ಷನ್ ಅಂತ ಏನೋ ಒಂದು ಐ ಡಿನ ಕ್ರಿಯೇಟ್ ಮಾಡಿ ಹಾಕ್ತಾ ಇದ್ದಾರೆ. ಸೊ ನಿಮಗೆ ತುಂಬ ಏನು ಮಾರ್ಜಿನ್ ಇಟ್ಕೊಂಡು ಕೊಡ್ತಾ ಇಲ್ಲ ಪಾಪ, ಒಂದು ಕಡಿಮೆ ಬಜೆಟಲ್ಲೇ ಮಾರ್ಜಿನ್ನ ಇಟ್ಕೊಂಡು ನಿಮಗೆಲ್ರಿಗೂ ಒಳ್ಳೆ ಕ್ಲಾತ್ನ ಕೊಡಬೇಕು, ನಾನು ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಕೊಡ್ತಾ ಇದ್ದಾರೆ. ಸೊ ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಕ್ಚುಲಾಗಿ ಯೂಟ್ಯೂಬರ್ ಆಗಿರಲಿಲ್ಲ ಗೃಹ ಪ್ರವೇಶದಲ್ಲಿ ಅವರು. ಸೊ ಹಾಗಾಗಿ ಈಗ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಆದಮೇಲೆ ಇಬ್ಬರು ಇವಾಗ ಯೂಟ್ಯೂಬರ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಸೊ ಇವರು ಕೂಡ ನಮ್ಮ ಗುಬ್ಬಿಯವರು. ಯಾರಾದರೂ ಹೆಣ್ಮಕ್ಳು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಆ್ಯಕ್ಚುಲಾಗಿ ನನ್ನ ಕಡೆಯಿಂದ ಸಪೋರ್ಟ್ ಇದ್ದೇ ಇರುತ್ತೆ. ಮೇಯ್ನಾಗಿ ಫ್ರೆಂಡ್ ಅನ್ನೋದಕ್ಕಿಂತ ಈಗ ನಾವು ಇರೋ ಅಂಥ ಪ್ರೆಸೆಂಟ್ ಮನೆ, ಈಗ ಕಟ್ತಾ ಇರೋ ಮನೆ, ನಮ್ಮ ತಂದೆ ಇರೋ ಮನೆ, ಗುಬ್ಬಿಲಿ ನಮ್ಮ ತಂದೆಯವ್ರದ್ದು ಇನ್ನೊಂದು ಮನೆ ಇದೆ, ಅದು ಸುಮಾರು ಮನೆಗಳನ್ನ ಕಟ್ಟಿರೋದು ಅಂದರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಮಾಡ್ತಾರೆ. ಸೊ ಇವ್ರ ಹಸ್ಬೆಂಡು ರಾಜಣ್ಣ ಅಂತ. ಸೊ ನಮ್ಮ ಎಲ್ಲ ಮನೆಗಳನ್ನ ಕಟ್ಕೊಟ್ಟಿರೋದು ಇವರು ಇವರೇ ಅಂತ ಹೇಳ್ಬೋದು. ಸೊ ಈಗ ಬಿಲ್ಡಿಂಗ್ ನಡೀತಾ ಇದೆಯಲ್ಲ, ಅವರು ಅದನ್ನು ಇವರೇ ಅಣ್ಣನೇ ಮಾಡ್ತಾ ಇರೋ ಅಂಥದ್ದು. ಸೊ ಒಳ್ಳೆ ಕಂಟ್ರಾಕ್ಟ್ರು, ಮೆಟೀರಿಯಲ್ ಕಾಂಟ್ರಾಕ್ಟ್ರು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆಲ್ರೆಡಿ ನಮ್ಮ ಮನೆಗಳನ್ನ ನೀವು ನೋಡ್ತಾ ಇದ್ದೀರಾ, ಎಷ್ಟು ನೀಟ್
ಸೊ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತ.
ಎಲ್ಲ ಕೆಲಸಗಳನ್ನ. ಸೊ ಕೆಲಸ ಫಾಸ್ಟು. ಆ್ಯಕ್ಚುಲಾಗಿ ಈ ಸಲ ಯಾಕೆ ಸ್ವಲ್ಪ ಡಿಲೇ ಆಯಿತೋ ಗೊತ್ತಿಲ್ಲ. ಸೊ ಕಾ ಆ ಅಣ್ಣಂದು ಕೆಲಸ ಫಾಸ್ಟು, ನೀಟಾಗಿರುತ್ತೆ ಕೆಲಸ ಬಂದು. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಬೇಕಿದ್ರೆ ನೀವು ಯಾರಾದರೂ ಕನ್ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವ್ರು ಯಾವುದೇ ಬ್ಲಾಗಲ್ಲಿ ಹೇಳಿಲ್ಲ ನಮ್ಮ ಮನೆಯವರು ಮೆಟೀರಿಯಲ್ ಕಾಂಟ್ರಾಕ್ಟ್ ಅಂತ. ಬಿಲ್ಡಿಂಗ್ಸ್ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅವು ಮನೆಯವರು ಅಣ್ಣ ಫ್ರೆಂಡಾಗಿ, ನಂತರ ಇವರು ನಾನು ಫ್ರೆಂಡ್ ಆಗಿದ್ದಂಥದ್ದು. ಸೊ ಇವಾಗ ಇಬ್ಬರು ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಸೊ ಬಟ್ಟೆಗಳೆಲ್ಲ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಕನ್ಫ್ಯೂಷನ್ ಇರುತ್ತೆ ಅವ್ರಿಗೂ ಕೂಡ, ಹೊಸ್ದಾಗಿ ಸ್ಟಾರ್ಟ್ ಮಾಡಿದಾಗ ಹೇಗೆಲ್ಲ ವ್ಯಾಪಾರ ಮಾಡಬೇಕು ಏನು ಎತ್ತ ಅಂತ. ಸೊ ನಾವು ನೀವು ಎಲ್ಲರೂ ಕೂಡ ಒಂದು ಸಪೋರ್ಟ್ ಮಾಡೋಣ. ಸೊ ಇವರ ಒಂದು ಬ್ಲಾಗ್ಸಲ್ಲಿ ಬರ್ತಾ ಇರುತ್ತೆ. ಬೇಕಿದ್ದರೆ ಬುಕ್ಕಿಂಗ್ ನಂಬರ್ ಕೂಡ ಕೊಡ್ತಾರೆ, ಬೇಕಿದ್ದರೆ ನೀವು ಬುಕ್ ಮಾಡಿಕೊಂಡು ಕೊರಿಯರ್ ಮಾಡಿಸ್ಕೊಬೋದು. ಸೊ ಎಲ್ಲ ಚೆನ್ನಾಗಿದೆ. ನಾನು ಕೂಡ ಸುಮಾರು ಟಾಪ್ಸ್ನ ನಾನು ತೊಗೊಂಬಂದೆ, ಒಂದು ಮೂರು ಒಂದು ಮೂರು ಡ್ರೆಸ್ಸು ತೊಗೊಂಬಂದೆ, ಚೆನ್ನಾಗಿದೆ. ಇವತ್ತಿನ ಬ್ಲಾಗಲ್ಲಿ ಲಾಸ್ಟಲ್ಲಿ ತೋರಿಸ್ತೀನಿ, ಒಂದು ವೇರ್ ಮಾಡಿದ್ದೀನಿ ನಾನು, ಚೆನ್ನಾಗಿದೆ. ಸೊ ನಾನು ಕೂಡ ಆಲ್ the best ಹೇಳಿ ಫಸ್ಟ್ ಟೈಮ್ ಹೋದಾಗ, ಯಾವುದೇ ಶಾಪ್ಗೆ ಹೋದರೂ ಫಸ್ಟ್ ಟೈಮು ಕರೆದಾಗ ಸೊ ಅಲ್ಲಿ ವ್ಯಾಪಾರ ಮಾಡಿ ಬಂದೇ ಬರ್ತೀನಿ ನಾನು. ಸೊ ಬರೀ ಕೈಲಂತೂ ಬರಲ್ಲ. ಚೆನ್ನಾಗಿದೆ. ಸೊ ವೀಡಿಯೋ ತೊಗೊಳ್ಳಾ ಅಂತ ಕೇಳಿದೆ. ಸೊ ಅವ್ರಿಗೂ ಒಂದು ಎಲ್ಪ್ ಆಗುತ್ತೆ, ಯಾಕೆಂದರೆ ಹೊಸ್ದಾಗಿ ಅವರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ವೀಡಿಯೋಸ್ನ ತೊಗೊಂಬಂದು ನಿಮಗೂ ಒಂದು ಅಪ್ಡೇಟ್ ಇರಲಿ, ಸೊ ನಿಮ್ಮೆಲ್ಲ ನಮ್ಮೆಲ್ಲ ವ್ಯೂವರ್ಸಿಂದನೂ ಕೂಡ ಒಂದು ಸಪೋರ್ಟ್ ಸಿಗಲಿ ಅನ್ನೋ ಕಾರಣಕ್ಕೆ ಒಂದು ವೀಡಿಯೋಸ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಎಲ್ಲೇ ಹೋದರೂ ಕೂಡ ಹೆಣ್ಮಕ್ಳು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಖಂಡಿತ ನನ್ನ ಇನ್ವೈಟ್ ಮಾಡಿದಾಗ ಒಂದು ಸಪೋರ್ಟ್ ಇದ್ದೇ ಇರುತ್ತೆ.
ಆ್ಯಕ್ಚುಲಾಗಿ ತುಂಬ ದಿನಗಳೇ ಆಗಿತ್ತು.
ಇಬ್ಬರು ಮೀಟ್ ಮಾಡಿ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇವರು ನಾನು ಭೇಟಿನೇ ಆಗಿಲ್ಲ. ಆ್ಯಕ್ಚುಲಾಗಿ ನಮ್ಮನೆ ಇವ್ರ ಮನೆ ತುಂಬ ದೂರ. ಸೊ ಒಂದು ದಿನ ಅಲ್ಲೇ ಆಗೋಗ್ಬಿಡುತ್ತೆ ಬಂದರೆ. ಹಾಗಾಗಿ ಮೀಟ್ ಅವರು ನನ್ನ ಮೀಟ್ ಮಾಡೋಕ್ಕಾಗಿಲ್ಲ, ನಾನು ಅವ್ರನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಕುಂಕುಮಕ್ಕೆ ಕರೆದಿರೋದ್ರಿಂದ ಸೊ ಇದೊಂದು ಅವಕಾಶದಿಂದ ಮೀಟ್ ಮಾಡ್ಬೋದು ಅಂತ ಬಂದ್ವಿ. ಸೊ ಇಬ್ಬರು ಕೂಡ ಒಂದೇ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ದೀವಿ. ಆ್ಯಕ್ಚುಲಾಗಿ ಸುಮಾರು ಜನ ನೋಡಿರ್ತೀರ ಅನಿಸುತ್ತೆ ಇವ್ರದ್ದು ಒಂದು ಚಾನಲ್ನು ಕೂಡ. ಸೊ ನಾನು ಕೂಡ ಇವತ್ತು ಕುಂಕುಮಕ್ಕೆ ಕರೆದಿದ್ರು ಅಂತ ಸ್ಯಾರಿನ ವೇರ್ ಮಾಡ್ಕೊಂಡು ಬಂದಿರೋ ಅಂಥದ್ದು ಖುಷಿ ಆಯಿತು. ಸುಜಿತ್ಗೆ ರಾಜಣ್ಣ ಅಂದರೆ ತುಂಬ ಇಷ್ಟ. ಸೊ ಅವರು ಹೆಂಗೆ ಹಚ್ಕೊಂಡಿದ್ದಾನೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಆ ಅಣ್ಣನ ಅಷ್ಟು ಚೆನ್ನಾಗಿ ಹಚ್ಕೊಂಡಿದ್ದಾನೆ. ಸೊ ನೀವು ಯಾರಾದರೂ ಬಿಲ್ಡಿಂಗು ಕಾಂಟ್ರಾಕ್ಟು ಮಾಡಿಸ್ಬೇಕು ಮೆಟೀರಿಯಲು ಅಂದರೆ ಖಂಡಿತ ನಮ್ಮ ಗುಬ್ಬಿ ಸೈಡಲ್ಲಿ ಬೆಸ್ಟ್ ಕಾಂಟ್ರಾಕ್ಟ್ ಅಂತಲೇ ಹೇಳ್ಬೋದು. ಸೊ ನಾವು ಹೇಗೆಲ್ಲ ಕೇಳ್ತೀವಿ ಆ ರೀತಿಯಾಗಿ ಎಲ್ಲ ಬಿಲ್ಡಿಂಗ್ಗಳನ್ನೆಲ್ಲ ರೆಡಿ ಮಾಡಿಕೊಡ್ತಾರೆ. ನನಗೆ ತುಂಬ ಖುಷಿ ಆಯಿತು ಇವರು ಫಸ್ಟ್ ಟೈಮು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದ್ರಿಂದ. ಸೊ ಎಲ್ಲ ಕ್ಲಾತು ತುಂಬ ಚೆನ್ನಾಗಿತ್ತು. ಸೊ ನೀವು ಕೂಡ ಫಾಲೋ ಮಾಡ್ಬೋದು, ಬೇಕಿದ್ದರೆ ಬೈ ಮಾಡ್ಬೋದು. ಇನ್ಸ್ಟಾದಲ್ಲಿ ಕೂಡ ಇವ್ರದ್ದು ಖುಷಿ ಕಲೆಕ್ಷನ್ ಅಂತ ಬ್ಲಾಗ್ ಸಾರಿ ಒಂದು I ಡಿನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಕೂಡ ನೀವು ಬೈ ಮಾಡ್ಬೋದು. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದೆ. ನೋಡ್ತಾ ಇದ್ರ ಪೇಂಟ್ರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಎಲ್ಲ ವಸ್ತುಗಳು ಅಸ್ತವ್ಯಸ್ತವಾಗಿಬಿಟ್ಟಿದೆ. ಸೊ ಹಾಗಾಗಿ ನಾನು ಯಾವುದೇ ವೀಡಿಯೋ ತೊಗೊಂಡು ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್, ಯಾಕೆಂದರೆ ಮನೆಯೆಲ್ಲ ತುಂಬ ಧೂಳು, ಎಲ್ಲ ಕಡೆ ವಸ್ತುಗಳೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಎಳೆದು ಬಿಟ್ಬಿಟ್ಟಿದ್ದೀವಿ. ಸೊ ಇವಾಗ ಸಂಜೆ ಬಂದು ಅವ್ರ ಕೆಲಸ ಎಲ್ಲ ಮುಗಿದ ಮೇಲೆ, ಅಂದರೆ ಐದು ಗಂಟೆಗೆ ಅವ್ರ ಕೆಲಸ ಕೈ ಬಿಡ್ತಾರೆ, ಆಮೇಲೆ ನಾನು ಕೆಲಸ ಶುರು ಮಾಡಿರೋದು.
ನೋಡಿ ರೋಹಿತ್ ರೂಮ್ ಅವಸ್ಥೆ ನೋಡಿ. ಇವಾಗೆಲ್ಲ ಗುಡಿಸ್ಕೊಂಡಿದ್ದಾಯಿತು, ಇವಾಗ ಎಲ್ಲ ಒರೆಸ್ಕೊಂಬರ್ಬೇಕು. ಗುಡಿಸಿದ್ದಾಯಿತು ನೋಡಿ, ಇನ್ನೂ ಕಾಂಪೌಂಡೆಲ್ಲ ಗುಡಿಸ್ಬೇಕು. ಸೊ ನಾಳೆ ಮತ್ತೆ ಧೂಳಾಗುತ್ತೆ ಅಂದರು, ಹಂಗಂತ ಹಾಗೆ ಬಿಟ್ಟು ನಾನು ಪೂಜೆ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಇವಾಗ ಫೈನಲಿ ಒರೆಸ್ಕೊಂಡು ಹೋಗ್ಬಿಡೋಣ ಅಂತ.
ಇವಾಗ ಅವ್ರ ಪೇಂಟ್ರೆಲ್ಲ ಹೋದ್ಮೇಲೆ ಗುಡ್ಸ್ಕೋತಾ ಇರೋದು ನೋಡಿ. ಇದನ್ನು ಅವ್ರು ಅವ್ರ ಹತ್ರನೇ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿ. ಇವಾಗ ಎಲ್ ಸೈಜಲ್ಲಿ ತೊಗೊಂಬಂದಿದ್ದೀನಿ ನಾನು. ಎಷ್ಟು ಲೂಸ್ ಇದೆ ನೋಡಿ, ಎಲ್ ಸೈಜ್ ತೊಗೊಂಡ್ರು ಕೂಡ. ನಾನು ಎಮ್ ಸೈಜಲ್ಲೇ ಡ್ರೆಸ್ಗಳು ತೊಗೊಳೋದು, ಸ್ವಲ್ಪ ಒಂದು ಸೈಜ್ ಜಾಸ್ತಿ ತೊಗೊಂಬಂದೆ. ಎಲ್ಲೇ ಕ್ಲಾತ್ ಪರ್ಚೇಸ್ ಮಾಡಿದ್ರು ಒಂದು ಸೈಜ್ ಜಾಸ್ತಿ ತರ್ತೀನಿ, ಯಾಕೆಂದರೆ ನೀರಿಗೇನಾದರೂ ಹಾಕಿದ್ರೆ ಸಿಂಕ್ ಆಗ್ಬೋದು ಅಂತ. ಸೊ ನಂತರ ನೀವು ಸಣ್ಣ ಆಗಬೇಕು, ಫಿಟ್ ಆಗಬೇಕು ಅಂತ ಅಂದರೆ ಪ್ರತಿನಿತ್ಯ ವರ್ಕೌಟ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಜೊತೆಗೆ ಕೆಲವೊಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ಗಳು, ಜೊತೆಗೆ ಅಂದರೆ ಮನೇಲೇ ಮಾಡಿರೋವಂಥದ್ದು, ಮನೇಲಿ ಮಾಡಿದಂಥ ಊಟ,
ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ನೀವು ಕೂಡ ನನ್ನ ಥರ ಸಣ್ಣ ಆಗ್ಬೋದು, ಚೆನ್ನಾಗೂ ಕೂಡ ಕಾಣಿಸ್ಬೋದು. ಸೊ ನಾನು ಯಾವುದೇ ಮಿಲ್ಕ್ ಶೇಕು ಈ ಥರದ್ದೆಲ್ಲ ಮಾಡಿಕೊಂಡು ತಂದು ಕುಡ್ದಿಲ್ಲ. ಸೊ ನಾನು ಕರೆಕ್ಟಾಗಿ ಮನೆಯಲ್ಲಿ ಎಲ್ಲ ಫಾಲೋ ಮಾಡಿಕೊಂಡು ಈ ಥರ ವೆಯ್ಟ್ ಲಾಸ್ ಮಾಡ್ಕೊಂಡಿರೋ ಅಂಥದ್ದು. ಸೊ ನಂದು ಮೇಯ್ನ್ ಏನು ಅಂದರೆ ಬೇಗ ವೆಯ್ಟ್ ಗೇನ್ ಆಗಲ್ಲ, ಮೇಯ್ನಾಗಿ ಅಷ್ಟೇ ಇರ್ತೀನಿ ಮೇಂಟೈನ್ ಮಾಡಿಕೊಂಡು. ಸೊ ನಾನು ಇವಾಗ ಅದೇ ಮಾಡ್ತಾ ಇರೋದು, ಮೇಂಟೈನ್ ಮಾಡಿಕೊಂಡು ಇಷ್ಟರಲ್ಲೇ ಇದ್ದೀನಿ. ಸೊ ವೆಯ್ಟ್ ಲಾಸ್ ಮಾಡೋದಕ್ಕಿಂತ ಅದನ್ನು ನಾವು ಹೇಗೆ ಮೇಂಟೈನ್ ಮಾಡ್ತೀವಿ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದೇ ಇಂಪಾರ್ಟೆಂಟು. ಸೊ ಮುಂದೆ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ನು ಕೂಡ ಯಾವಾಗಾದರೂ ಮುಂದಿನ ಒಂದು ಬ್ಲಾಗಲ್ಲಿ ಶೇರ್ ಮಾಡಬೇಕು ಅಂತಿದ್ದೀನಿ. ಸೊ ಕೆಲಸ ನಡೀತಾ ಇರೋದ್ರಿಂದ ಬ್ಲಾಗ್ಗಳನ್ನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ, ಡೇ ಬೈ ಡೇನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಅಲ್ಲಿಂದ ಬಂದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡೆ, ಸಂಜೆ ಆರೂವರೆ ಆಗೇ ಹೋಯಿತು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ಬ್ಲಾಗ್ನ ನಾನು ತೊಗೊಳಕ್ಕಾಗಿದ್ದು, ಸಂಜೆ ಆಗಿತ್ತು. ಸೊ ಹಾಗಾಗಿ ಇಷ್ಟೇ ವೀಡಿಯೋಸ್ನ ನಾನು ಶೇರ್ ಮಾಡೋಕ್ಕಾಗಿದ್ದು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾಯಿದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.